ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಅಲ್ಲೊಬ್ಬ ವ್ಯಕ್ತಿ ಸತ್ತು ಇಪ್ಪತ್ತೊಂಬತ್ತು ವರ್ಷವೇ ಕಳೆದು ಹೋಯ್ತು ಅನ್ಕೊಂಡಿದ್ರು. ಎಲ್ರೂ ಆತನ ಬಗ್ಗೆ ಮರೆತು ಹೋಗಿದ್ರು. ಆದ್ರೆ ಅದೇ ವ್ಯಕ್ತಿ ಮತ್ತೆ ವಾಪಸ್ ಬಂದಾಗ ಯಾರಿಗೆ ತಾನೇ ಶಾಕ್ ಆಗಲ್ಲ? ಮತ್ತೆ ಆತನನ್ನ ನೋಡಿದ್ರೆ ಕುಟುಂಬದ ಪರಿಸ್ಥಿತಿ ಹೇಗಿರುತ್ತೆ? ಇಂತಹ ಒಂದು ಘಟನೆ ನಡೆದಿರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಸತ್ತು ಹೋಗಿದ್ದಾನೆ ಎಂದು ಭಾವಿಸಿ ಮರೆತು ಹೋಗಿದ್ದ ವ್ಯಕ್ತಿಯೊಬ್ಬರು ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ಸದ್ದಿಲ್ಲದೆ ಮನೆಗೆ ವಾಪಸ್ಸಾಗಿದ್ದಾರೆ. ಇದನ್ನು ಕಂಡಂತಹ ಕುಟುಂಬಸ್ಥರು ಶಾಕ್ ಆಗಿದ್ದಾರೆ. ಇಂತಹ ಒಂದು ಘಟನೆ ನಡೆದಿರೋದು ಉತ್ತರ ಪ್ರದೇಶದ ಮುಜಾಫರ್ ನಗರದ ಖತೌಲಿಯಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾಣೆಯಾಗಿದ್ದಂತಹ ಎಪ್ಪತ್ತೊಂಬತ್ತು ವರ್ಷದ ಶರೀಫ್ ಅಹಮದ್ ಈಗ ಸಡನ್ ಆಗಿ ಪ್ರತ್ಯಕ್ಷ ಆಗಿದ್ದಾರೆ. ಸತ್ತು ಹೋದ ಅಂತ ಭಾವಿಸಿದ್ದ ಶರೀಫ್ ತನ್ನ ಮೊದಲನೇ ಹೆಂಡತಿ ತೀರಿ ಹೋದ ಮೇಲೆ ಆತ ಎರಡನೇ ಮದುವೆಯಾಗಿ ಪಶ್ಚಿಮ ಬಂಗಾಳಕ್ಕೆ ತೆರಳಿದ್ದನು. ಸಾವಿರದ ಒಂಬೈನೂರ ತೊಂಬತ್ತೇಳರ ನಂತರ ಅಂದ್ರೆ ಪಶ್ಚಿಮ ಬಂಗಾಳಕ್ಕೆ ತೆರಳಿದ ನಂತರ ಶರೀಫ್ ಕುಟುಂಬದ ಜೊತೆ ಸಂಪರ್ಕದಲ್ಲಿ ಇರಲಿಲ್ಲ. ಆತನ ನಾಲ್ವರು ಪುತ್ರಿಯರು, ಸಂಬಂಧಿಕರು ಶರೀಫ್ಗಾಗಿ ಹುಡುಕಾಟ ನಡೆಸಿದ್ರು, ಪ್ರಯೋಜನ ಆಗ್ಲಿಲ್ಲ. ಹಾಗಾಗಿ ಶರೀಫ್ ಬದುಕಿಲ್ಲ ಎಂದು ಕುಟುಂಬಸ್ಥರು ಸುಮ್ಮನಾಗಿದ್ರು. ಮತದಾರರ ತೀವ್ರ ಪರಿಷ್ಕರಣೆ ಪ್ರಕ್ರಿಯೆ ಅವರನ್ನ ಮರಳಿ ಬರುವಂತೆ ಮಾಡಿದೆ. ಶರೀಫ್ಗೆ ತಮ್ಮ ಹಳೆಯ ವಿಳಾಸ ಮತ್ತು ಮೂಲ ದಾಖಲಾತಿಗಳಿಗಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮೂಲ ಖತೌಲಿಗೆ ಆಗಮಿಸಿದ್ರು. ಆವಾಗ್ಲೂ ಕುಟುಂಬಸ್ಥರಿಗೆ ಗೊತ್ತಾಗಿದ್ದು ಶರೀಫ್ ಬದುಕಿದ್ದಾನೆ ಅಂತ. ಆತನನ್ನ ಕಂಡ ಕುಟುಂಬಸ್ಥರು ಶಾಕ್ ಜೊತೆಗೆ ಖುಷಿ ಪಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿ ಧ್ವನಿ.